ಹಾಯ್, ನಮಸ್ಕಾರ, welcome back to the channel. ಇವತ್ತು ನಾನು ಒಂದು ಸ್ವಲ್ಪ ಪುಟಾಣಿಯ ಚಟ್ನಿ ಪುಡಿಯನ್ನು ಮಾಡ್ಕೊಳ್ಳೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನಿಲ್ಲಿ ಪುಟಾಣಿಯನ್ನು ಒಂದು ಪ್ಯಾನ್ಗೆ ಹಾಕ್ಕೊಂಡು ಅದು ಗರಿ ಗರಿ ಆಗೋ ತನಕ ಹುರಿದು ಸೈಡಲ್ಲಿ ಇಟ್ಕೊಳ್ತಾ ಇದ್ದೀನಿ. ಸಾಮಾನ್ಯವಾಗಿ ನಮ್ಮ ಊರಿನ ಕಡೆ ಎಲ್ಲ ಮದುವೆ ಮನೆಗಳಲ್ಲಿ ಇದನ್ನು ಮಾಡಿ ಇಟ್ಕೊಳ್ತಾರೆ. ಸೊ ಉಪ್ಪು ಉಪ್ಪಿನಕಾಯಿ ಚಟ್ನಿ ಪುಡಿ ಅಂತ ಹೇಳ್ತಾನೆ ಬಡಿಸ್ತಾ ಇರ್ತಾರೆ. ಇವತ್ತು ಯಾಕೋ ಆ ಚಟ್ನಿ ಪುಡಿಯನ್ನು ಮಾಡಿಟ್ಕೊಳ್ಳೋಣ ಅಂತ ಹೇಳಿ ನಾನಿಲ್ಲಿ ಪುಟಾಣಿಯನ್ನು ಹುರಿದಿದ್ದಾದ ನಂತರ ಒಂದು ಸ್ವಲ್ಪ ಕರಿಬೇವಿನ ಎಲೆಗಳನ್ನು ಸ್ವಲ್ಪ ಗರಿ ಗರಿ ಆಗೋ ತನಕ ಹುರಿದು ಸೈಡಲ್ಲಿ ಇಟ್ಕೊಳ್ತಾ ಇದ್ದೀನಿ. ಇದೇ ಕ್ರಮದಲ್ಲಿ ನಾನು ಉದ್ದಿನಬೇಳೆ, ಕಡಲೆಬೇಳೆ, ಹಾಗೆ ಒಂದು ಸ್ವಲ್ಪ ಜೀರಿಗೆ ಮತ್ತು ಬಿಳಿ ಎಳ್ಳು, ಕರಿ ಎಳ್ಳು ಮಿಕ್ಸ್ ಆಗಿರೋದಿದೆ ನನ್ನ ಹತ್ರ. ಅದನ್ನು ಕೂಡ ಎಲ್ಲವನ್ನು ಹಂತ ಹಂತವಾಗಿ ಒಂದೊಂದೇ ಒಂದೊಂದೇ ಈ ರೀತಿಯಾಗಿ ಹುರಿದು ಸೈಡಲ್ಲಿ ಇಟ್ಕೊಳ್ತಾ ಇದ್ದೀನಿ. ಎಲ್ಲಿ ತನಕ ಹುರಿಬೇಕು ಅಂದರೆ ಅದು ಒಂದು ಸ್ವಲ್ಪ ಘಮ ಅಂತ ಪರಿಮಳ ಬರುತ್ತಲ್ವ, ಅಲ್ಲಿ ತನಕ ಹುರಿದ್ರೆ ಸಾಕಾಗುತ್ತೆ. ಸೊ ಎಲ್ಲವನ್ನು ಹುರಿದು ಈ ರೀತಿ ಒಂದು ತಟ್ಟೆಗೆ ತೆಗೆದಿಟ್ಕೊಂಡು ಅದು ತಣಿಯೋದಕ್ಕೆ ಬಿಡ್ತಾ ಇದ್ದೀನಿ. ನಾನು ಸುಮಾರು 1 ಸ್ಪೂನ್ ಆಗುವಷ್ಟು, 1 ಟೀ ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ಹುರ್ಕೊಂಡಿದ್ದೀನಿ. ಹಾಗೆ 1-1.5 ಟೀ ಸ್ಪೂನ್ ಆಗುವಷ್ಟು ಬಿಳಿ ಮತ್ತು ಕರಿ ಎಳ್ಳು ಮಿಕ್ಸ್ ಇರೋದನ್ನು ಹುರಿದು ಈ ಒಂದು ತಟ್ಟೆಗೆ ಹಾಕ್ಕೊಂಡು ಅದು ತಣಿಯೋದಕ್ಕೆ ಬಿಡ್ತೀನಿ. ಕಂಪ್ಲೀಟಾಗಿ ತಣಿಬೇಕು. ಹಾಗೆ ಇಲ್ಲಿ ನಾನು ಮಿಕ್ಸರ್ ಜಾರನ್ನು ಒಂದ್ಸಲ ನೋಡಿ ಈ ರೀತಿಯಾಗಿ ಅದನ್ನು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಯಾವುದೇ ತೇವಾಂಶ ಇರಬಾರ್ದು. ಸ್ವಲ್ಪ ಕೂಡ ನೀರಿದ್ದರೆ ನಾವು ಮಾಡ್ಕೊಳ್ಳುವಂಥ ಚಟ್ನಿ ಪುಡಿಯಲ್ಲಿ ಫಂಗಸ್ ಬಂದುಬಿಡತ್ತೆ. ಹಾಗಾಗಿ ಈ ಥರ ಮಾಡಿಕೊಂಡ್ರೆ ಕಂಪ್ಲೀಟು ಜಾರು ಡ್ರೈ ಆಗುತ್ತೆ. ಈಗ ಜಾರು ಕಂಪ್ಲೀಟಾಗಿ ಡ್ರೈ ಇದೆ. ಹಾಗೆ ನಾನು ಇದಕ್ಕೆ ಹುರಿದಂಥ ಎಲ್ಲ ಮಸಾಲೆಗಳು ಕೂಡ ತಣ್ಣದಿದೆ. ಸಾರಿ, ಕಾಳುಗಳು, ಮಸಾಲೆಗಳೆಲ್ಲ ಕಾಳುಗಳು ತಣ್ಣದಿವೆ. ಹಾಗಾಗಿ ಅದನ್ನು ಕೂಡ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಅದಕ್ಕೆ ಬೇಕಾಗಿರೋಷ್ಟು ಖಾರ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಕೊನೆಯಲ್ಲಿ ಒಂಚೂರೇ ಚೂರು ಸಕ್ಕರೆ, ಅಂದರೆ ನಾನೊಂದು 2 ಟೀ ಸ್ಪೂನ್ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಇದೇ ಹಂತದಲ್ಲಿ ಒಂದು ಸ್ವಲ್ಪ ಬೇಕಾದರೆ ಹುಣಸೆ ಹಣ್ಣನ್ನು ಕೂಡ ಸೇರಿಸ್ಕೊಳ್ಬೋದು. ಒಂದು ಲಿಂಬೆ ಹಣ್ಣಿನ ಗಾತ್ರದಷ್ಟು ಸೇರಿಸ್ಕೊಳ್ಬೇಕು. ನಾನೇನು ಮಾಡ್ತೀನಿ ಅಂದರೆ, ನನ್ನ ಹತ್ರ ವಾಟೆ ಹುಡಿ ಇದೆ, ಅಂದರೆ ಹುಳಿ ಪುಡಿ ಅಂತ ಹೇಳ್ತೀವಲ್ಲ ಅದಿದೆ, ಹಾಗಾಗಿ ಅದನ್ನು ಲಾಸ್ಟಿಗೆ ಸೇರಿಸ್ಕೊಳ್ತೀನಿ. ಎಣ್ಣೆ ಹಾಕಿಟ್ಕೊಳ್ಳೋದಕ್ಕೆ ನೋಡಿ ಮೀಶೋದಿಂದ ಈ ಥರದ ಒಂದು ಬಾಟಲನ್ನು ತರಿಸ್ಕೊಂಡಿದ್ದೀನಿ. ಇದು ಗ್ಲಾಸ್ ಅಲ್ಲ, ಪ್ಲಾಸ್ಟಿಕ್ಕೇನೆ, ಸ್ವಲ್ಪ ತಿಕ್ಕ ಪ್ಲಾಸ್ಟಿಕ್ ಏನು ಬರುತ್ತೆ ಅದು. ಗ್ಲಾಸಲ್ಲೂ ನಾನಷ್ಟು ಕಂಫರ್ಟೇಬಲ್ ಇಲ್ಲ, ಹಾಗಾಗಿ ನಾನು ಪ್ಲಾಸ್ಟಿಕ್ಕನ್ನೇ ತರಿಸ್ಕೊಂಡಿದ್ದೀನಿ. ಪರವಾಗಿಲ್ಲ, ಚೆನ್ನಾಗಿದೆ ಈಗ ಸದ್ಯಕ್ಕಂತೂ. ಮುಂದೆ ನೋಡಬೇಕು ಲೀಕ್ ಆಗುತ್ತೆ ಏನು ಅಂತ ನಾನು ಮತ್ತೆ ಯಾವಾಗಾದರೂ ವ್ಲಾಗಲ್ಲಿ ತಿಳಿಸ್ತೀನಿ. ಒಂದು ಒಗ್ಗರಣೆ ಸೌಟಿಗೆ ಎಣ್ಣೆ ಮತ್ತು ಸಾಸಿವೆ ಕಾಳು, ಹಾಗೆ ಒಂದಷ್ಟು ಹಿಂಗು, ಇದಿಷ್ಟನ್ನು ಹಾಕಿ ಒಗ್ಗರಣೆ ರೆಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ನಾನು ರುಬ್ಬಿದಂಥ ಮಿಶ್ರಣವನ್ನು ಒಂದು ಪಾತ್ರೆಗೆ ಹಾಕ್ಕೊಂಡ್ನಲ್ಲ, ಅದಕ್ಕೆ ಒಂದು ಸ್ವಲ್ಪ ಹುಳಿ ಹುಡಿನ ಹೇಳಿದ್ನಲ್ಲ ಅದನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಈ ಹುಳಿ ಹುಡಿ ನಿಮಗೆ ಯಾವುದೇ ಮಂಗಳೂರು ಸ್ಟೋರ್ಸಲ್ಲಿ ಆರಾಮಾಗಿ ಸಿಗುತ್ತೆ, ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಅಲ್ಲಿ ತೊಗೊಳ್ಬಹುದು. ಇದು ನಮ್ಮದು ಹೋಮ್ ಮೇಡು, ನಾವು ಮನೇಲೇ ಮಾಡ್ಕೊಂಡು ಬಂದಿದ್ದೆ. ಅದರ ವೀಡಿಯೋ ಕೂಡ ಮಾಡಿ ಹಾಕಿದ್ದೀನಿ. ಡಿಸ್ಕ್ರಿಪ್ಷನ್ ಅಥವಾ ಐ ಕಾರ್ಡಲ್ಲಿ ಲಿಂಕ್ ಇರುತ್ತೆ, ಚೆಕ್ ಮಾಡ್ಕೊಳ್ಬೋದು. ಈಗ ಆ ಒಗ್ಗರಣೆ ಏನು ಮಾಡ್ಕೊಂಡಿದ್ದೆ ಅದನ್ನು ಕೂಡ ಈ ಒಂದು ಪುಡಿಗೆ ಸೇರಿಸ್ಕೊಂಡು ನೀಟಾಗಿ ಗಂಟಿಲ್ಲದ ಹಾಗೆ ಕಲಿಸ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ಕಲಿಸ್ಕೊಂಡಿದ್ದಾದ ನಂತರ ಇದನ್ನು ಒಂದು ಏರ್ ಟೈಟ್ ಜಾರಿಗೆ ಹಾಕಿಟ್ಕೊಳ್ಬೋದು. ನಾವು ಇಡ್ಲಿಗಂತೂ ಸೂಪರಾಗಿ ಆಗುತ್ತೆ ಇದು. ತವಾದ ಮೇಲೆ ಇಡ್ಲಿ ಬೇಯಿಸ್ಕೊಳ್ತೀವಲ್ಲ, ಒಂದು ಸ್ವಲ್ಪ ಚಟ್ನಿ ಪುಡಿಯನ್ನು ಹಾಕಿ ಬೇಯಿಸ್ಕೊಂಡ್ರೆ ಅದ್ಭುತವಾದ ಟೇಸ್ಟ್ ಇರುತ್ತೆ. ಅದು ಇಷ್ಟೊತ್ತಿಗಾಗಲೇ ಸುಮಾರು ಸಂಜೆ ಆಗಿತ್ತು. ನಾನು ಚಟ್ನಿ ಪುಡಿ ಮಾಡಬೇಕಾದ್ರೇ ಆಲ್ಮೋಸ್ಟ್ 4 ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ದೆ.
ಮೀಶೋದಿಂದ ಒಂದು ಪಾರ್ಸೆಲ್ ಬಂತು. ನಾನು ಒಂದು ಸ್ಟ್ಯಾಂಡನ್ನು ಆರ್ಡ್ರ್ ಮಾಡ್ಕೊಂಡಿದ್ದೆ ಸೈಡ್ ಸ್ಟ್ಯಾಂಡಿಗೆ. ಅದು ಅಂದರೆ ನನಗೆ ಒಂದು ಲಿಮಿಟೆಡ್ ಜಾಗ ಇದೆ ಕಿಚನಲ್ಲಿ, ಸೊ ಅದಷ್ಟಕ್ಕೆ ಬೇಕಾಗಿತ್ತು ನನಗೆ. ತುಂಬ ಕಡೆ ಹೊರಗಡೆ ಎಲ್ಲ ನೋಡಿದೆ, ನನಗಷ್ಟೆಲ್ಲೂ ಅಂದರೆ ನನಗೆ ಬೇಕಾಗಿರೋ ಸೈಜಲ್ಲಿ ಸಿಕ್ಕಲಿಲ್ಲ. ಲಕ್ಕಿಲಿ ಮೀಶೋದಲ್ಲಿ ಆ ಥರದ್ದು ಒಂದು ಇತ್ತು ಸ್ಟ್ಯಾಂಡು. ಸೊ ನೋಡಿದೆ ತರಿಸೋಣ ಅಂಥೇಳಿ, ಇಷ್ಟ ಆದರೆ ಇಟ್ಕೊಂಡ್ರಾಯ್ತು, ಇಲ್ದಿದ್ರೆ ರಿಟರ್ನ್ ಮಾಡೋಣ ಅಂಥೇಳಿ. ಓಕೆ, ಪರವಾಗಿಲ್ಲ, ಚೆನ್ನಾಗಿ ಗಟ್ಟಿಮುಟ್ಟಾಗೆ ಬಂದಿದೆ. ಮತ್ತು ನನಗೆ ಯಾವ ಸೈಜ್ ಬೇಕಿತ್ತಲ್ಲ ಎಕ್ಸಾಕ್ಟಾಗಿ ನಾನು ಕರೆಕ್ಟಾಗಿ ಅಳತೆ ಎಲ್ಲ ಮಾಡಿನೇ ತರಿಸ್ಕೊಂಡಿದ್ದೀನಿ, ಹಾಗಾಗಿ ಆ್ಯಪ್ಟಾಗಿ ಇತ್ತು. ನೋಡಿ, ಈ ಥರ ಇದೆ ಇದು ಸ್ಟ್ಯಾಂಡು. ಹಾಗೆ ಇದಕ್ಕೆ ಒಂದು 5 ಕೆಳಗಡೆ ಅದು ಸಿಕ್ಸೋದಕ್ಕೆ ಏನು ಹೇಳ್ತಾರೆ ಅದನ್ನು ಕೊಟ್ಟಿದ್ದಾರೆ. ಅದನ್ನು ನಾವು ಬೇಸ್ಗೆ ಸಿಕ್ಕಿಸ್ಕೊಂಬಿಟ್ರೆ ಅಡ್ಡಾಡ್ಸೋಕ್ಕೂ ನಮಗೆ ಈಸಿ ಆಗಿರುತ್ತೆ. ಹಾಗೆ ನೋಡೋಕ್ಕೆ ತಿನ್ ಕಾಣ್ತಾ ಇದೆ, ಬಟ್ ಸಾಕಷ್ಟು ಅಂದರೆ ತುಂಬ ವೆಯ್ಟ್ ಇಡೋಕ್ಕೆ ಸಾಧ್ಯನೇ ಇಲ್ಲ, ನೋಡಿದ್ರೆ ಗೊತ್ತಾಗತ್ತಲ್ವ. ಬಟ್ ಒಂದು ರೇಂಜಿಗೆ ಚೆನ್ನಾಗಿದೆ ಅಂತ ನನಗನ್ನಿಸ್ತು. ನಾನು ತರಿಸ್ಕೊಂಡಿರೋ ಪ್ರಾಡಕ್ಟನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಿದ್ದೀನಿ ಅಷ್ಟೇ. ನೋಡಿ, ಈ ರೀತಿ 4 ಕಡೆಗೂ ಈ ಥರ ಹಾಕ್ಕೊಂಬಿಟ್ರೆ ಎಲ್ಲೂ ಕೂಡ ನೆಲ ಕೂಡ ಸ್ಕ್ರ್ಯಾಚ್ ಆಗೋದಿಲ್ಲ, ಆ ಥರ ಆಗಿರುತ್ತೆ. ಸದ್ಯಕ್ಕೆ ನಾನು ಇದನ್ನು ಈ ರೀತಿಯಾಗಿ ನನ್ನ ಕಿಚನ್ನಲ್ಲಿ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ. ಮುಂದಿನ ದಿನಗಳಲ್ಲಿ ಮತ್ತೆ ಚೇಂಜಸ್ ಮಾಡ್ಕೊಳ್ಬಹುದು, ಆವಾಗ ಮತ್ತೆ ಶೇರ್ ಮಾಡ್ತೀನಿ. ನನ್ನ ಮಗಳಂತೂ ಈ ಹೂಲಾ ಹುಪ್ ತೊಗೊಂಡು ಬಂದಾಗಿಂದ ಬರೀ ಪ್ರಾಕ್ಟೀಸ್ ಮಾಡೋದೇ ಆಗಿದೆ. ಇಡೀ ದಿನ ಪ್ರಾಕ್ಟೀಸ್ ಮಾಡ್ತಾನೇ ಇರ್ತಾಳೆ. ಈಗ ಆಲ್ಮೋಸ್ಟ್ ಒಂದು 35 ಸೆಕೆಂಡ್ಸ್ ಮಾಡ್ತಾ ಇದ್ದಾಳೆ. ಮತ್ತು ನಾನು 1 ಮಿನಿಟ್ ಮಾಡ್ತೀನಮ್ಮ ಅಂತ ಹೇಳ್ತಿರ್ತಾಳೆ. ನೋಡಬೇಕು ಹೇಗಾಗತ್ತೆ ಅಂಥೇಳಿ. ಹಾಗೆ ನಾವು ಸಂಡೇ ಬಾಲ್ಕನಿಯನ್ನು ಕ್ಲೀನ್ ಮಾಡಿದ್ವಿ. ಆವಾಗ ನನ್ನ ದೊಡ್ಡಪತ್ರೆ ಗಿಡದಿಂದ ಒಂದಷ್ಟು ಗಿಡಗಳನ್ನು ಅಂದರೆ ಕಟ್ ಮಾಡಿದ್ವಿ, ಸೊ that ಅದು ಮತ್ತೆ ಚಿಗುರ್ಕೊಂಡು ಬೆಳ್ಕೊಳ್ಳತ್ತಲ್ವ. ಇದಿಷ್ಟು ಬೆಳ್ಕೊಂಡಿತ್ತು. ದೊಡ್ಡಪತ್ರೆ ಎಲೆ ಮತ್ತು ಗಿಡ ಹಾಗೆ ಅಲ್ವ, ಒಂದು ಸ್ವಲ್ಪನೇ ಸ್ವಲ್ಪ ಹಾಕಿದ್ರೂ ಕೂಡ ಸಿಕ್ಕಾಪಟ್ಟೆ ಅಂದರೆ ದೊಡ್ಡಕ್ಕೆ ಹರಡ್ಕೊಂಡು ಬೆಳೆದಿರತ್ತೆ. ಹಾಗಾಗಿ ಇವತ್ತು ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಮತ್ತು ಇಲ್ಲಿ ಏನು ಕಡ್ಡಿ ಕಾಣಿಸ್ತಿದೆಯಲ್ಲ, ಇದನ್ನು ಮತ್ತೆ ನಾನು ಪಾಟಲ್ಲಿ ನೆಡ್ತೀನಿ, ಸೊ that ಇದು ಮತ್ತೆ ಗಿಡ ಆಗಿ ಬರುತ್ತೆ. ಇವಾಗ ಎಲೆ ಎಲ್ಲ ಕ್ಲೀನಾಗಿ ತೊಳೆದಿದ್ದಾಯಿತು. ಇದನ್ನು ಮಾಡಬೇಕಾದ್ರೆ ನನ್ನ ಮಗಳು ಬಂದುಬಿಟ್ಟು ಅಮ್ಮ ಬಜ್ಜಿ ಮಾಡೋಣ ಬಜ್ಜಿ ಮಾಡೋಣ ಅಂತ ಹೇಳ್ತಾ ಇದ್ಲು. ಆ್ಯಕ್ಚುಲಿ ದೊಡ್ಡಪತ್ರೆ ಎಲೆ ಬಜ್ಜಿ ತುಂಬಾ ಟೇಸ್ಟಿಯಾಗಿ ಆಗುತ್ತೆ ಕೂಡ. ಮತ್ತು ಇದಕ್ಕೆ ಸಾಕಷ್ಟು ಹೆಲ್ತ್ ಬೆನಿಫಿಟ್ಸ್ ಅಂತೂ ಇದ್ದಿದ್ದೆ, ಅದನ್ನು ಮತ್ತೆ ನಾನೇನು ಹೇಳೋಕ್ಕೆ ಹೋಗಲ್ಲ. ಸರಿ, ಒಂದು ಸ್ವಲ್ಪ ಎಲೆಗಳನ್ನು ಬಜ್ಜಿ ಮಾಡಿದ್ರಾಯಿತು ಅಂಥೇಳಿ ದೊಡ್ಡ ಎಲೆಯನ್ನು ತೊಳೆದ್ಬಿಟ್ಟು ಅದನ್ನು ಒಂದು ಟವಲ್ ಮೇಲೆ ಹಾಸೋಕ್ಕೆ ಇಡಲಿಕ್ಕೆ ಮಗಳಿಗೆ ಕೊಟ್ಟಿದ್ದೀನಿ. ಹಾಗೆ ಉಳಿದಂಥ ಎಲೆಗಳನ್ನು ನಾನು ಇವತ್ತು ಗೊಜ್ಜು ಮಾಡೋಣ ಅಂತ ಅಂದ್ಕೊಂಡೆ. ಅದಕ್ಕೋಸ್ಕರ ಒಂದು ಪ್ಯಾನ್ಗೆ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ಲ ಎಣ್ಣೆ ಹೇಗೆ ಸಣ್ಣಕ್ಕೆ ಬೀಳ್ತಾ ಇದೆ ಅಂಥೇಳಿ. ಅದಾದಮೇಲೆ ಅದಕ್ಕೆ ಒಂದು ಟೀ ಸ್ಪೂನ್ ಆಗುವಷ್ಟು ಕಡಲೆಬೇಳೆಯನ್ನು ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಅದೇ ಪ್ಯಾನ್ಗೆ ಮತ್ತೆ ಒಂದು ಸ್ಪೂನ್ ಆಗುವಷ್ಟು ಉದ್ದಿನಬೇಳೆಯನ್ನು ಕೂಡ ಸೇರಿಸ್ಕೊಂಡು ಅದನ್ನು ಕೂಡ ಗಮ್ ಅಂತ ಪರಿಮಳ ಬರೋ ತನಕ ಹುರ್ಕೊಳ್ತಾ ಇದ್ದೀನಿ. ಇದಿಷ್ಟಾದಮೇಲೆ ತೊಳೆದಂಥ ದೊಡ್ಡಪತ್ರೆ ಎಲೆಗಳೆಲ್ಲ ಏನಿರುತ್ತೆ ಅದನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ.
ದೊಡ್ಡಪತ್ರೆ ಎಲೆ ಕೂಡ ಚೆನ್ನಾಗಿ ಇಲ್ಲಿ ಸ್ವಲ್ಪ ಬಾಡಬೇಕು, ಆ ರೀತಿಯಾಗಿ ಹುರ್ಕೊಳ್ಬೇಕು. ಸ್ವಲ್ಪ ಹೊತ್ತು ಹುರಿದಿದ್ದಾದ ನಂತರ ನೋಡಿ ಎಲೆಗಳೆಲ್ಲ ಚೆನ್ನಾಗಿ ಬಾಡಿದೆ. ಇವಾಗ ಗ್ಯಾಸನ್ನು ಆಫ್ ಮಾಡ್ತಾ ಇದ್ದೀನಿ. ಅದಾದಮೇಲೆ ತುರಿದಂಥ ತೆಂಗಿನ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ತೆಂಗಿನ ತುರಿ ಏನು ಹುರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಬೆಚ್ಚಗೆ ಆದರೆ ಸಾಕು. ಹಾಗಾಗಿ ಬಿಸಿ ಪ್ಯಾನ್ಗೆ ಇದನ್ನು ಹಾಕಿ ಒಂದ್ಸಲ ಹೀಗೆ ಮಿಕ್ಸ್ ಮಾಡಿ ತಣಿಯೋದಕ್ಕೆ ಬಿಟ್ಟರೆ ಸಾಕಾಗುತ್ತೆ. ಇದನ್ನು ಕಂಪ್ಲೀಟಾಗಿ ತಣಿಯೋದಕ್ಕೆ ಬಿಡ್ತೀನಿ. ತಣದಿದ್ದಾದ ನಂತರ ಒಂದು ಮಿಕ್ಸರ್ ಜಾರ್ಗೆ ಇದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಚೂರು ನೀರನ್ನು ಆ್ಯಡ್ ಮಾಡಿಕೊಂಡೆ. ಆಮೇಲೆ ಒಂದು ಸ್ವಲ್ಪ ಹುಣಸೆ ಹಣ್ಣು ಅಥವಾ ಹುಣಸೆ ಹಣ್ಣಿನ ರಸ ಕೂಡ ಹಾಕ್ಕೊಳ್ಬೋದು. ಒಂದು 5-6 ಗಾಂಧಾರಿ ಮೆಣಸನ್ನು ಹಾಕ್ಕೊಂಡು ಒಂದು ಸಲ ರುಬ್ಕೊಂಡಿದ್ದಾದ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಬೆಲ್ಲವನ್ನು ಹಾಕ್ಕೊಂಡು ಮತ್ತೊಮ್ಮೆ ರುಬ್ಬಿಬಿಟ್ರೆ ಈ ರೀತಿ ಚಟ್ನಿ ಅಥವಾ ಗೊಜ್ಜು ರೆಡಿ ಆಗುತ್ತೆ. ಇದಕ್ಕೊಂದು ಒಳ್ಳೆ ಒಗ್ಗರಣೆ ಕೊಟ್ಟಿದ್ದೀನಿ, ಎಣ್ಣೆ, ಸಾಸಿವೆ ಮತ್ತು ಹಿಂಗಿಂದು. ಸೊ ನಂದು ಗೊಜ್ಜು ರೆಡಿ ಆಯಿತು. ಹಾಗೆ ಬಜ್ಜಿ ಮಾಡೋದಕ್ಕೆ ನಾನಿಲ್ಲಿ ಕಡಲೆ ಹಿಟ್ಟು, ಉಪ್ಪು, ಖಾರ ಪುಡಿ ಮತ್ತು ಒಂದು ಚೂರೇ ಚೂರು ಅಡುಗೆ ಸೋಡಾವನ್ನು ಹಾಕ್ಕೊಂಡು ನೀರು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಸಿಂಪಲಾಗಿ ಒಂದು ಬಜ್ಜಿ ಮಾಡ್ತಾಯಿದ್ದೀನಿ, ಇದನ್ನೇನು ರೆಸಿಪಿ ಥರ ಶೇರ್ ಮಾಡ್ತಾಯಿಲ್ಲ. ಸೊ ಈಗ ತೊಳೆದಂಥ ದೊಡ್ಡಪತ್ರೆ ಎಲೆಗಳೇನಿತ್ತು ಅದನ್ನು ಈ ರೀತಿ ಡಿಪ್ ಮಾಡಿಬಿಟ್ಟು ಎರಡೂ ಸೈಡು ಚೆನ್ನಾಗಿ ಒಂದು ಕೋಟಿಂಗ್ ಬರಬೇಕು ಹಿಟ್ಟು, ಆ ರೀತಿಯಾಗಿ ಮಾಡಿಕೊಂಡು ಎಣ್ಣೆಯಲ್ಲಿ ಕರ್ಕೊಂಡ್ರೆ ಆಯಿತು. ಇಲ್ಲಿ ಎಣ್ಣೆ ತುಂಬ ಕಡಿಮೆ ಇಟ್ಕೊಂಡಿದ್ದೀನಿ. ಏನಂದರೆ ನಮ್ಮ ಮನೇಲಿ ಒಂದು ಸಲ ಕರೆದಂಥ ಎಣ್ಣೆ ಮತ್ತೆ ಬಳಸೋದಿಲ್ಲ, ಹಾಗಾಗಿ ಆದಷ್ಟು ಚೂರು ಚೂರೇ ಎಣ್ಣೆ ಹಾಕಿ ಕರ್ಕೊಳ್ತಾ ಇರ್ತೀನಿ. ಸೊ ಬಜ್ಜಿ ಕೂಡ ರೆಡಿ ಆಯಿತು. ಬಿಸಿ ಬಿಸಿಯಾಗಿ ಅನ್ನ ಮಾಡಿಕೊಂಡು ಈ ರೀತಿ ದೊಡ್ಡಪತ್ರೆಯ ಗೊಜ್ಜನ್ನು ಹಾಕಿ ಊಟ ಮಾಡ್ಕೊಂಡಿದ್ದಾಯಿತು. ಸೊ ಇದಾಗಿತ್ತು ಇವತ್ತಿನ ಒಂದು vlog. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗೋಣ. Take care, bye.